Hi guys, welcome back to ನೆನಪು kannada YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಒಂದು ಯೂನಿಕ್ ಗೇಮಿಂಗ್ದು ಇದು ತೊಗೊಂಡು ಬಂದಿದ್ದಾರೆ. ಒಂದು ಅದೇನಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಪಝಲ್ ಗೇಮ್ ಬಗ್ಗೆ. ಅದು ತುಂಬ ಚೆನ್ನಾಗಿದೆ, ಮಕ್ಳಿಗೆ ಹೆಲ್ಪ್ ಆಗುತ್ತೆ. ನನ್ನ ಮಗಳಿಗೆ ಅದು ಯೂಸ್ ಆಗ್ತಿದೆ. ಸೊ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು, ಯಾವುದಾದ್ರು ಮಕ್ಳಿಗೆ ಬೇಕು ಅಂತಂದರೆ ಅದನ್ನು ತಗೊಳ್ಬೋದು. ಬಟ್ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟು ಟೈಮಿಗೆ ಎಷ್ಟು ಅಂತ ಅನ್ಸುತ್ತೆ, ಫೋರ್ ತರ್ಟಿ ಆಗಿದೆ ಈಗ ಟೈಮು. ಈವ್ನಿಂಗ್ ಟೈಮಲ್ಲಿ ತೆಗಿತಾ ಇರೋ ವ್ಲಾಗ್ ಇದು.
Four o'clock.
So four o'clock, four fifty five o'clock ಆಗ್ತಾ ಇದೆ.
Four fifty.
ಅದಕ್ಕೆ ಫಸ್ಟಿಗೆ ಫೋರ್.
ಅದೇನು ಗೇಮ್ ಅಂತ ಅಂದ್ಬಿಟ್ಟು ಇವಾಗ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಇದೇ ಅದು ಗೇಮ್ದು ನಾನು ಹೇಳಿದ್ನಲ್ಲ, ಈ ಥರ ಬಾಕ್ಸ್ ಬರುತ್ತೆ. ಇದ್ರೊಳಗೆ ಏನಿದೆ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ.
ಇದು ಮಕ್ಳಿಗೆ ಬಂದ್ಬಿಟ್ಟು ಪಜಲ್ ಗೇಮ್ ಇಷ್ಟ ಆಗುತ್ತೆ. ಮಕ್ಳಿಗಂತ ಅನ್ನೋಕ್ಕಿಂತ ಫ್ಯಾಮ್ಲಿಗೆ ಎಂಟರ್ಟೈನ್ ಗೇಮ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಗೇಮು. ಒಂದು ಫೋರ್ ಮೆಂಬರ್ಸ್ ಆಡ್ಬೋದು. ಲೈಕ್ ಇದು ಕಾರ್ಡ್ಸ್ ಇರುತ್ತೆ, ಕಾರ್ಡು ಮತ್ತು ಬೆಲ್ ಕೊಡ್ತಾರೆ, ಮತ್ತು ಫೇಸಸ್. ಇದ್ರಲ್ಲಿ ಫೋರ್ ಸೆಟ್ ಆಫ್ ಫೇಸಸ್ ಇರುತ್ತೆ. ಈಚ್ ಪೇರ್ ಬಂದ್ಬಿಟ್ಟು ಫೋರ್ ಕ್ಯೂಬ್ಸ್ ಇರುತ್ತೆ. ಆ ಕ್ಯೂಬ್ಸ್ ಎತ್ತಿಟ್ಕೋಬೇಕು. ಈ ಕಾರ್ಡಲ್ಲಿ ಬಂದ್ಬಿಟ್ಟು ಫೇಸಸ್ ಇರುತ್ತೆ. ಆ ಫೇಸಸ್ ಹೆಂಗ್ ತೋರಿಸುತ್ತೋ ಆ ತಕ್ಕ ಥರ ನಾವು ಮಾಡಬೇಕು. ಯಾರು ಫಸ್ಟ್ ಮಾಡಿ ಬೆಲ್ ಹೊಡಿತಾರೋ ಅವರು ವಿನ್. ಆ ಥರ ಬಂದ್ಬಿಟ್ಟು ಲಾಸ್ಟ್ ಯಾರು ಬರ್ತಾರೋ ಅವ್ರು ಔಟು. ಕಂಟಿನ್ಯೂ ಆಡ್ತಾ ಇರೋದು ಕಾರ್ಡ್ ಬಂದ್ಬಿಟ್ಟು ಹ್ಮ್ ಜಸ್ಟ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ.
ಈ ಕಾರ್ಡ್ಸ್ ಮುಗಿಯೋವರೆಗೂ ಆಡ್ತಾ ಇರೋದು. ಅವಾಗೆಲ್ಲ ಚೌಕಾಬಾರ ಅದು ಇದು ಆಡೋರು, ಇಂಡೋರ್ ಗೇಮ್ ಇದು ಕೂಡ. ಮತ್ತೆ ನೋಡಿ, ಹಿಂಗೆ ಎತ್ತಿ ಹಿಂಗೆ ಕಾರ್ಡ್ ಹಾಕಿದ ತಕ್ಷಣ ಈ ಫೇಸ್ ಏನಿದೆ ಅದು ಈ ಇದ್ರಲ್ಲಿ ಈ ಬ್ರಿಕ್ಸ್ ಅಲ್ಲಿ ಇರುತ್ತೆ. ಅದನ್ನ ಸರ್ಚ್ ಮಾಡಿಬಿಟ್ಟು ನಾವು ಸೆಟ್ ಮಾಡಿಡ್ಬೇಕು. ಒಂದು ಮಾಡ್ಮಾ ಹೆಂಗಂತ ಈ ಥರ ಈ ಥರ ಹಿಂಗೆ ಮಾಡ್ಕೋಬೇಕು. ಅಂದರೆ ಸ್ಟಾರ್ಟಿಂಗು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಈ ಥರ ಹಿಂಗೆ ಸೆಟ್ ಮಾಡಿ ಈ ಥರ ಮಾಡಿಬಿಟ್ಟು ಫಸ್ಟ್ ಯಾರ್ದು ಮುಗಿಯುತ್ತೆ ಅವರು ಬೆಲ್ ಹಿಂಗೆ ಬೆಲ್ ಮಾಡಬೇಕು.
ಡ್ಯಾಡಿ ಹಿಂಗೆ ಹಿಂಗೆಲ್ಲ ಎತ್ತಂಗಿಲ್ಲ ಅಂತ ತೋರಿಸ್ತೀನಿ.
ನನ್ನ ಮಗಳು ಹೇಳ್ತಿದ್ದಾಳೆ, ಹಿಂಗೆ ಕೈಯಲ್ಲಿ ಹಿಂಗೆ ಮೇಲೆ ಎತ್ತಿಟ್ಕೊಂಡು ಹಿಂಗೆಲ್ಲ ಹುಡುಕಿ ಸೆಟ್ ಮಾಡೋಂಗಿಲ್ಲ, ಇಲ್ಲಿ ಇಟ್ಕೊಂಡು ಹೀಗೆ ನಾವು ರೊಟೇಟ್ ಮಾಡಿದ್ರೆ ಅದ್ರದ್ದು ಏನಿರುತ್ತೆ ಅದು ಸೆಟ್ ಸಿಗುತ್ತೆ.
ಇಲ್ಲ, ಈ ಥರ ಮಾಡಬೇಕು.
ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಮಕ್ಳಿಗೆ ಮೈಂಡು ಶಾರ್ಪ್ ಆಗುತ್ತೆ, ಬ್ರೈನ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡು ಬಂದಿದ್ವಿ.
ಅಲ್ಲೇ.
ಇದು ಆನ್ಲೈನಲ್ಲಿ ನಮ್ಮ ಹಸ್ಬೆಂಡ್ ನೋಡಿದ್ದು, ಬಟ್ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತೇಳಿ ತೊಗೊಂಡಿದ್ದು. ಇಷ್ಟು ಕಾರ್ಡ್ಸ್ ಇದೆ, ಇಂಡೋರ್ ಗೇಮ್ ಇದು. ಮಕ್ಕಳು ಆಚೆ ಎಲ್ಲ ಬಿಡೋದಕ್ಕೆ ಈಗ ಸದ್ಯಕ್ಕೆ ಭಯ ಆಗುತ್ತೆ. ಮತ್ತು ಮನೇಲೇ ಇಟ್ಕೊಂಡು ಏನು ಮಾಡೋದು ಅಂತಂದರೆ ಈ ಥರ ಗೇಮ್ ಎಲ್ಲ ತೊಗೊಂಡು ನಾವು ಆಡ್ಬೋದು. ಇದರಲ್ಲಿ ಎಲ್ಲ ಇನ್ಸ್ಟ್ರಕ್ಟ್ ಕೊಟ್ಟಿರ್ತಾರೆ ಹೆಂಗೆ ಆಡೋದು ಏನು ಅಂತೆಲ್ಲ ಅಂದ್ಬಿಟ್ಟು.
ನಾವು ಇದನ್ನ ನೋಡಿಕೊಂಡು ಆಡ್ಬೋದು. ನೋಡಿ, ಈ ಥರ ಈ ಥರ ಎಲ್ಲ ಬರುತ್ತೆ. ತರ್ಟಿ ಸಿಕ್ಸ್ ಪ್ಲಸ್ ಅಂತ ಕೊಟ್ಟಿದ್ದಾರೆ. ಇದು ಕಾರ್ಡ್ಸ್ ಅಷ್ಟಿರುತ್ತೆ ಅಂತ ಅಂದ್ಬಿಟ್ಟು, ಕಾರ್ಡ್ಸ್ ಅಷ್ಟಿರುತ್ತೆ ಅಂತ. ತುಂಬ ಚೆನ್ನಾಗಿದೆ. ಯಾರಾದರೂ ಇದ್ರ ಬಗ್ಗೆ ಬೇಕು ಅಂದರೆ ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ, ನೋಡ್ಬಿಟ್ಟು ಹೋಗಿ ತೊಗೊಳ್ಬೋದು. ತುಂಬ ಚೆನ್ನಾಗಿದೆ.
Near by stationery shop.
Stationery ಶಾಪಲ್ಲೂ ಸಿಗುತ್ತಂತೆ ಇದು. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ತೊಗೊಂಡು ಬಂದಿದ್ದು. ಹೆಂಗ್ಮ ತೊಗೊಂಡೆ ನೀನು? ಶಾಪಲ್ಲ ಇಲ್ಲ ಬುಕ್ ಮಾಡಿ ತೊಗೊಂಡಿರೋದು?
ಇದು ಆ್ಯಕ್ಚುಲಿ ಇಲ್ಲ, ಶಾಪಲ್ಲಿ ತೊಗೊಂಡಿದ್ದು. ನಾರ್ಮಲಿ ಸಿಗಲ್ಲ. ನಿಯರ್ ಬೈ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಸ್ವಲ್ಪ ಒಂದು ಮೂರ್ನಾಲ್ಕು ಅಂಗಡಿಯಲ್ಲಿ ಕೇಳಿ, ಒಂದೊಂದು ಕಮರ್ಷಿಯಲ್ ಪ್ಲೇಸಲ್ಲಿ ಸಿಕ್ಬಿಡುತ್ತೆ. ನಾರ್ಮಲ್ ಚಿಕ್ಕ ಅಂಗಡಿಯಲ್ಲಿ ಇಕ್ಕಲ್ಲ ಇದನ್ನ. ಟ್ರೈ ಮಾಡಿದ್ರೆ ಸಿಗುತ್ತೆ. ಎಂಟರ್ಟೈನ್ಮೆಂಟ್ ಗೇಮು, ಟೈಮ್ ಪಾಸ್ ಆಗುತ್ತೆ ಮಕ್ಕಳ ಜೊತೆ.
ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ಇದು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಮತ್ತು ನಮ್ಮ ಮನೆ ಕಡೆ ಎಲ್ಲ ಮಳೆ ಇದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್.